ಸ್ನೇಹಿತರೆ, ಪ್ರಜಾಕೀರ್ತಿಗೆ ಸ್ವಾಗತ, ಸುಸ್ವಾಗತ. ಸದಾ ಒಂದಲ್ಲ ಒಂದು ಅನಗತ್ಯ ವಿಚಾರಗಳಿಗೆ ಸುದ್ದಿಯಾಗುವ ಪಾಕಿಸ್ತಾನ ಇದೀಗ ಮತ್ತೊಂದು ವಿಷಯಕ್ಕೆ ಇಡೀ ವಿಶ್ವದ ಮುಂದೆ ನಗೆಪಾಟಲಿಗೀಡಾಗಿದೆ. ಇದರೊಂದಿಗೆ ಪಾಕಿಸ್ತಾನದಲ್ಲಿ ಏನೂ ಸರಿಯಿಲ್ಲ ಎನ್ನುವುದು ಮತ್ತೊಮ್ಮೆ ಸಾಬೀತಾಗ್ತಿದೆ. 1950ರ ದಶಕದಿಂದಲೂ ಪಾಕಿಸ್ತಾನವನ್ನು ಸರ್ಕಾರಿ ಸ್ವಾಮ್ಯದ ಪಾಕಿಸ್ತಾನ್ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಅಂತಾರಾಷ್ಟ್ರೀಯವಾಗಿ ಪ್ರತಿನಿಧಿಸುತ್ತಿದೆ. ಈ ಶತಮಾನದಲ್ಲಿ ಹೆಚ್ಚು ಅಪಘಾತಗಳನ್ನು ಎದುರಿಸುತ್ತಿರುವ ಪಾಕಿಸ್ತಾನ್ ಇಂಟರ್ನ್ಯಾಷನಲ್ ಏರ್ಲೈನ್ಸನ್ನು 2020ರಲ್ಲಿ European Union Aviation Safety Agency ಅಂತಾರಾಷ್ಟ್ರೀಯ ವಾಯುಯಾನ ನಿಯಮಗಳನುಸಾರ ಸುರಕ್ಷತಾ ಕಾಳಜಿಯಡಿ ಯುರೋಪ್ ಖಂಡದ ರಾಷ್ಟ್ರಗಳಿಗೆ ಹಾರಾಟ ನಡೆಸುವುದನ್ನು ನಿಷೇಧಿಸಲಾಗಿದೆ. ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಮ್ನಲ್ಲಿ ವ್ಯಕ್ತಿಯೊಬ್ಬರು ಪಾಕಿಸ್ತಾನ್ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ವಿಮಾನದಲ್ಲಿನ ತಮ್ಮ ಹಾರಾಟದ ಅನುಭವವನ್ನು ವಿಡಿಯೋ ಪೋಸ್ಟ್ ಮಾಡುವ ಮೂಲಕ ವಿವರಿಸಿದ್ದಾರೆ. ವಿಡಿಯೋದಲ್ಲಿ ತನ್ನ ವಿಮಾನಯಾನದ ಭೀಕರ ಕ್ಷಣಗಳನ್ನು ದಾಖಲಿಸುವುದರೊಂದಿಗೆ PIA ಅನ್ನು ವಿಶ್ವದ ಅಂತ್ಯದ ಅಪಾಯಕಾರಿ ವಿಮಾನ ಸಂಸ್ಥೆ ಎಂದು ಕಿಡಿಕಾರಿದ್ದಾರೆ. ಜೊತೆಗೆ ಫಾಲೋವರ್ಸ್ಗಳಿಗೆ ನೀವು ಈ ಮಾರ್ಗದಲ್ಲಿ ಹಾರುತ್ತೀರಾ ಎಂಬ ಪ್ರಶ್ನೆಯನ್ನು ಅವರ ಮುಂದೆ ಇಟ್ಟಿದ್ದಾರೆ. ಒಂದು ಖಂಡದಿಂದಲೇ ನಿಷೇಧಕ್ಕೊಳಗಾಗಿರುವ PIA 10 ವರ್ಷದ ನಂತರ ಮೊದಲ ಬಾರಿಗೆ ಉತ್ತರದ ಪಾಕಿಸ್ತಾನದ ಪ್ರದೇಶಗಳಿಗೆ ಭೇಟಿ ನೀಡಲು PIA ವಿಮಾನದಲ್ಲಿ ಸಂಚರಿಸುತ್ತಾ ಪೈಲಟ್ ಪ್ರಯಾಣಿಕರೊಂದಿಗೆ ಸಂವಹಿಸಿದ ಸಂದರ್ಭ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಗಿಲ್ಗಿಟ್ ಬಾಲ್ಟಿಸ್ತಾನ್ನಲ್ಲಿರುವ ಸ್ಕರ್ಡು ನಗರದ ಬಗ್ಗೆ ವಿವರಿಸ್ತಾರೆ. ಅದಕ್ಕೆ ಆ ವ್ಯಕ್ತಿ ವಿಡಿಯೋದಲ್ಲಿ ಅಪಾಯಕಾರಿ ಇತಿಹಾಸ ಹೊಂದಿರುವ ಪಾಕಿಸ್ತಾನದ ವಿಮಾನಯಾನ ಸಂಸ್ಥೆಯೇ ಒಂದು ಇಡೀ ಖಂಡದಿಂದ ನಿಷೇಧಕ್ಕೊಳಗಾಗಿರುವಾಗ ನಿಮ್ಮ ವರ್ಣನೆಯು ಜನರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ ಎಂದು ಬರೀತಾರೆ. ಮಿಲಿಯನ್ಗಿಂತಲೂ ಹೆಚ್ಚು ವೀಕ್ಷಣೆಗಳೊಂದಿಗೆ ವ್ಯಕ್ತಿಯ ಅನುಯಾಯಿಗಳು ವಿಡಿಯೋಗೆ ಕಮೆಂಟ್ಗಳ ಮೂಲಕ ಪ್ರತಿಕ್ರಿಯಿಸಿ, ಒಬ್ಬರು ನಾನು ವಿಶ್ವದ ಶ್ರೇಷ್ಠ ವಿಮಾನಯಾನ ಸಂಸ್ಥೆಗಳಲ್ಲಿ ಒಂದಾದ ಏರ್ ಇಂಡಿಯಾದಲ್ಲೇ ಪ್ರಯಾಣ ಮಾಡುತ್ತೇನೆ ಅಂದರೆ, ಇನ್ನೊಬ್ಬರು PIA ಅನ್ನ ಪ್ರೇ I arrive ಅಂದರೆ ನಾನು ಸುರಕ್ಷಿತವಾಗಿ ಬರಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದರು. ಹೀಗೆ ಪಾಕಿಸ್ತಾನ ಒಂದಲ್ಲ ಒಂದು ವಿಷಯಕ್ಕೆ ಕಾರಣ ಆಗ್ತಾ ಇದ್ರೆ ಮುಂದೊಂದು ಕಾಲಘಟ್ಟದಲ್ಲಿ ಪಾಕಿಸ್ತಾನ ದೊಡ್ಡ ಕಂಟಕಕ್ಕೆ ಗುರಿಯಾಗೋದು ಪಕ್ಕಾ ಅಂತ ಗೊತ್ತಾಗುತ್ತೆ.